ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹೊಲ್ದ ಹತ್ರ ಬಂದಿದ್ದೆ ನೋಡಿ, ಹಾಗೆ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ದೀನಿ. ಇಲ್ಲಿ ನೋಡಿ, ನಮ್ಮ ಮನೆಯವರು ಇವರೇ ಊಟ ಮಾಡ್ತಾಯಿದ್ದಾರೆ ಚಿತ್ರಾನ್ನ. ಇಲ್ಲಿ ನೋಡು, ಹಿಂಗೆ ತಿರ್ಗಿ ಒಂದ್ಸಲ ತಿರ್ಗು ಮುದೇವಿ. ನಾಚ್ಕೋತಾರೆ ಫ್ರೆಂಡ್ಸ್ ಅವರು, ತಿರ್ಗೋದಿಲ್ಲ. ಅಲ್ಲಿ ನೋಡಿ, ನಮ್ಮ ಹಸ್ಗಳು ನಿಂತವೆ. ಅಲ್ಲಿ ನೋಡಿ, ಹೊಲ್ದ ಹತ್ರ ಬಂದಿದ್ದೆ ಊಟ ತಕೊಂಡು. ನಮ್ಮ ಮನೆಯವರು ಹೊಲ ಉಳ್ತಾಯಿದ್ರು ನೋಡಿ, ಉಳ್ತಾ ಇದ್ದಾರೆ. ಇಲ್ಲಿ ನೋಡಿ, ರಾಗಿ ಪೈರು ಎಷ್ಟುದ್ದಾಗೈತೆ. ನಾಟಿ ಮಾಡಿದಾಗ ತೋರಿಸಿದೆ ಅಲ್ವಾ ನಿಮಗೆ? ನೋಡಿ, ಈ ರೀತಿ ಬಂದೈತೆ. ಹಾಗೆ ಹೀರೆ ಗಿಡ ತೋರಿಸ್ತೀನಿ ಬನ್ನಿ ನಿಮಗೆ. ಅಲ್ಲಿ ಪುಟ್ಟ ಪುಟ್ಟ ಹೀರೆಕಾಯಿ ಬಿಟ್ಟೈತೆ ನೋಡಿ. ಪಾಪ ಎಷ್ಟು ಕಷ್ಟಪಡ್ತಾ ಇದ್ದಾರೆ ನಮ್ಮ ಮನೆಯವರು. ಈ ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ರೈತರನ್ನ. ನಾವು ರೈತರು ಅಂತ ಹೇಳ್ಕೊಳ್ಳೋಕೆ ತುಂಬಾ ಹೆಮ್ಮೆ ಆಗುತ್ತೆ. ನೋಡಿ, ಈಗ ನಾವು ವ್ಯವಸಾಯ ಮಾಡ್ತೀವಿ, ನಾವು ರೈತರು ಅಂತ ಹೇಳ್ಕೊಳ್ಳೋಕೆ ತುಂಬಾ ಹೆಮ್ಮೆ ಆಗುತ್ತೆ. ರೈತನ ಹೆಂಡ್ತಿ ಅಂತ ಹೇಳ್ಕೊಳ್ಳೋಕೆ ನನಗೆ ತುಂಬಾ ಖುಷಿ ಆಗುತ್ತೆ. ಯಾಕಪ್ಪ ಅಂತ ಅಂದರೆ, ಈಗ ಇದು ನಮ್ಮ ಸ್ವಂತ, ಯಾರ ಕೈಲೂ ಏನೋ ಹೇಳ್ಸ್ಕೊಂಡು ಮಾಡುವಂಥದ್ದಿಲ್ಲ. ಈಗ ಯಾವ್ದಾರ ಒಂದು ಕೆಲಸ ಅಂತ ಸೇರಿಕೊಂಡಿದ್ರೆ ಜನ, ಅವ್ರಿಗೆ ಒಬ್ಬ ಇವರು ಅಂತ ಇರ್ತಾರೆ, ಮೇಲಧಿಕಾರಿ ಅಂತ. ಅವ್ರ ಕೈಲಿ ಬೈಸ್ಕೊಂಡು ಆಡ್ಸ್ಕೊಂಡು ಮಾಡೋದಕ್ಕಿಂತ ಈ ರೀತಿ ಹೊಲದಲ್ಲಿ, ನಮ್ಮ ಹೊಲದಲ್ಲಿ ನಾವು ಗೇಯ್ಕೊಂಡು ಜೀವನ ನಡೆಸೋದ್ರಲ್ಲಿ ಎಷ್ಟೋ ನೆಮ್ಮದಿ ಇರುತ್ತೆ. ನಿಜನಾ ಅಲ್ವಾ ಫ್ರೆಂಡ್ಸ್, ನೀವೇ ಹೇಳಿ. ಈಗ ಅದೇ ಕಂಡಕ್ಟ್ರು, ಡ್ರೈವರು ಈ ರೀತಿ ಒಂದು ಕೆಲಸ ಅಂತ ಹೋದರೆ ಅವ್ರಿಗೆ ಪಾಪ ಬೆಳಗ್ಗೆಯಿಂದ ಸಾಯಂಕಾಲ ತನಕ ಕೂತ್ಕೊಂಡೇ ಇರಬೇಕು. ಅವ್ರಿಗೆ ಎಷ್ಟು ಕಷ್ಟ ಆಗ್ಬೋದು ಕೂತ್ಕೊಂಡೇ ಕೆಲಸ ಮಾಡಿದ್ರೆ, ಎಷ್ಟೊಂದು ಹಿಂಸೆ ಆಯ್ತಾ ಇರುತ್ತಲ್ವ. ಅದೇ ಇದಾದರೆ ನಮ್ಮ ಸ್ವಂತ, ಒಂದು ಗಳಿಗೆ ಸಾಕಾದಾಗ ಒಂದು ಗಳಿಗೆ ಈ ಥರ ಕೂತ್ಕೋಬೋದು, ಕೂತ್ಕೊಂಡು ನೆಮ್ಮದಿಲಿ ನೀರು ಕುಡಿಬೋದು, ನೆಮ್ಮದಿಲಿ ಊಟ ಮಾಡ್ಬೋದು. ಇದು ಒಂಥರ ಹೆಮ್ಮೆ ವಿಷಯ ಇದು. ನೋಡಿ, ಎಲ್ಲ ಈಗ ಜಾಸ್ತಿ ಸಾಮಾನ್ಯವಾಗಿ ಯಾರೂ ವ್ಯವಸಾಯ ಮಾಡಲ್ಲ. ಎಲ್ಲ ಓದಿವಿ ಓದಿವಿ ಅಂತೇಳಿ ಸಿಟಿಗೆ ಸೇರ್ಕೊಬಿಡ್ತಾರೆ. ನಾವು ಹಳ್ಳೀಲಿ ಇದ್ಕೊಂಡು ನೋಡಿ ಈ ರೀತಿ ಮಾಡ್ತಾಯಿದ್ದೀವಿ. ಎಷ್ಟೋ ನೆಮ್ಮದಿ ಜೀವನ ಇದು ಅಂತ ಹೇಳ್ಬೋದು. ಹೀರೆ ಗಿಡ ತೋರಿಸ್ತೀನಿ ಬನ್ನಿ. ಹಾಗೆ ಬನ್ನಿ ಫ್ರೆಂಡ್ಸ್. ಹಾಗೆ ಇದು ನಮ್ಮ ತೊಗರಿ ಗಿಡ ತೋಟ ನೋಡಿ, ಎಲ್ಲ ಹೂ ಕಚ್ಚೈತೆ ಈಗ, ಇನ್ನು ಕಾಯಿ ಆಗಿಲ್ಲ ಸರಿಯಾಗಿ. ಈಗ ಈಚು ಬನ್ನಿ, ಹತ್ರ ಹೋಗಿ ತೋರಿಸ್ತೀನಿ. ಹಾಗೆ ನೋಡಿ, ಈ ರೀತಿ ಇನ್ನು ಚೊಟ್ಟು ಅಂತಾರಲ್ಲ ಕಾಯಿ, ಇನ್ನು ಬಲ್ತಿಲ್ಲ. ಎಲ್ಲ ಈ ರೀತಿ ಹೂವು ಆಗೈತೆ ಈಗ. ಇದು ನಮ್ಮ ರಾಗಿ ನಾಟಿ ಮಾಡಿರೋದು. ನೋಡಿ, ಇದು ನಮ್ಮ ಹೀರೆ ಗಿಡ ತೋಟ. ಆಗಲೇ ಮೊದಲೇ ಒಂದ್ಸಲ ವೀಡಿಯೋದಲ್ಲಿ ಹಾಕಿದ್ದೆ, ಚಿಕ್ಕದಿತ್ತು ಗಿಡ. ಈಗ ನೋಡಿ ಈ ರೀತಿ ಬೆಳೆದಿದೆ. ಹಾಗೆ ಪುಟ್ಟ ಪುಟ್ಟ ಹೀರೆಕಾಯಿ ತೋರಿಸ್ತೀನಿ ಬನ್ನಿ ನಿಮಗೆ. ಇಲ್ಲಿ ನೋಡಿ ಎಷ್ಟು ಚಿಕ್ಕದಿದೆ, ಕಾಣಿಸ್ತಾ ಇದೆಯಾ? ಹಾಗೆ ಇಲ್ಲ ನೋಡಿ, ಕೆಂಜ್ಗ ಓಡಾಡ್ತಾ ಇದೆ ಅದ್ರ ಮೇಲೆ. ಪುಟ್ಟ ಪುಟ್ಟ ಹೀರೆಕಾಯಿ ಇಲ್ಲ ನೋಡಿ, ಕಾಣಿಸ್ತಾ ಇದೆಯಾ ಹೀರೆಕಾಯಿ? ಫ್ರೆಂಡ್ಸ್, ಇದು ಕೊತ್ತಂಬರಿ ಸೊಪ್ಪು ಪುಟಾಣಿಗೈತೆ, ಇನ್ನು ದೊಡ್ಡದಾಗಿಲ್ಲ. ಇಲ್ಲಿ ನೋಡಿ ಫ್ರೆಂಡ್ಸ್, ತೆಂಗಿನ ಮರ ಎಷ್ಟು ದೊಡ್ಡದಾಗಿತ್ತು, ಬಿದ್ದೋಗ್ಬಿಟ್ಟೈತೆ. ತುಂಬ ಅಂದರೆ ತುಂಬಾ ಬೇಜಾರಾಗುತ್ತೆ. ಈ ರೀತಿ ಇಷ್ಟು ದೊಡ್ಡದು ಮಾಡಿ ಅದಕ್ಕೆ ನೀರು ಹಾಕಿ, ಗೊಬ್ಬರ ಹಾಕಿ, ಉಪ್ಪು ಹಾಕಿ ಬೆಳೆಸಿರ್ತೀವಿ. ಈ ರೀತಿ ಆಗ್ಬಿಟ್ರೆ ತುಂಬ ಬೇಜಾರಾಗುತ್ತೆ. ಏನು ಮಾಡೋದು, ನಮ್ಮ ಬ್ಯಾಡ್ ಟೈಮೇ ಇರ್ಬೋದೇನೋ. ನೋಡಿ, ನಮ್ಮ ನೀರಿನ ಕಟ್ಟೆ ಇವತ್ತು ನೀರು ತುಂಬೈತೆ, ತೋರಿಸ್ತಾ ಇದ್ದೀನಿ. ಹೋಗ್ತಾ ಇದ್ದೀನಿ ಮನೆಗೆ ನಾನೀಗ. ಮನೆಯವ್ರಿಗೆ ಊಟ ಕೊಟ್ಬಿಟ್ಟು ಮನೆಗೆ ಹೋಗ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ದಯವಿಟ್ಟು. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ please. Thanks for watching, friends. Bye.